ಭಕ್ತ ಮಹಾಶಯರೇ, ಇದು ಸೋಮೇಶ್ವರ ಅಂತೇಳಿ. ಇದು ಆಯುರ್ವೇದಿಕ್ ಔಷಧಿ ಎಲ್ಲ ಕೊಡುತ್ತೆ. ಎಂಥ ಕಾಯಿಲೆ ಆದರೂ ಔಷಧಿ ಕೊಡುತ್ತೆ ಸೋಮೇಶ್ವರ. ಇದು ಚಟ್ನಳ್ಳಿ ಗ್ರಾಮ, ಎತ್ಕೆರೆ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇದರಲ್ಲಿ ಬಂದು ಎಂಥ ಕಾಯಿಲೆ ಇದ್ದರೂ ಔಷಧಿಯನ್ನು ಕೊಡುತ್ತೆ. ಬಂದು ಒಂದು ಸತಿ ದೇವರ ದರ್ಶನವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ ಫ್ರೆಂಡ್ಸ್.
ಮತ್ತು ಹಾಗೆ ಎಲ್ಲ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬಿಟ್ಟು ಹುಷಾರಾಗದೇ ಇದ್ದರೆ ಒಂದು ಸಲ ಈ ದೇವ್ರ ಹತ್ರ ಬಂದು ಚೋಮೇಶ್ವರ ಅಂತಾರೆ ಮತ್ತು ಸೋಮೇಶ್ವರ ಅಂತಲೂ ಅಂತಾರೆ. ಇದನ್ನು ಬಂದು ಒಂದು ಸಲ ಕೇಳಿದರೆ ಅದು ಔಷಧಿ ಕೊಡುತ್ತೆ ಕೊಡುತ್ತಾ ಅಥವಾ ಹಾಸ್ಪಿಟ್ಲಿಗೆ ತೋರಿಸ್ಕೊಬ ಅಂತ ಎಲ್ಲ ವಿವರಣೆ ಮಾಡಿ ಹೇಳುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಬೇಕು ಯಾವುದಿದು ಇದು ಮಾಡಬೇಕು ಅಂದರೆ ಒಂದು ಸಲ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಇವತ್ತು ನಮ್ಮ ಚಿಕ್ಕಿ ಮನೆಗೆ ನಾವು ಕರ್ಕೊಂಬಂದಿದ್ದೀವಿ. ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಚಟ್ನಳ್ಳಿಯಲ್ಲಿ ಈ ಚೋಮ ದೇವರು ಇರುತ್ತೆ..